ಹಾಯ್ ಸ್ನೇಹಿತರೆ, ನಮಸ್ಕಾರ. annabhagya ಯೋಜನೆ ಹೊಸ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇನ್ನು ಮುಂದೆ ಅಕ್ಕಿ ಹಣ ಬರಲ್ಲ, ಹಾಗಾದರೆ ಏನು ಕೊಡ್ತಾರೆ ಮತ್ತು ಎಷ್ಟು kg ಅಕ್ಕಿ ಕೊಡ್ತಾರೆ, ಯಾವಾಗಿಂದ ಅಕ್ಕಿ ಹಣ ಬರಲ್ಲ ಮತ್ತು ಏನು ಈಗ ಆಗಸ್ಟ್ ತಿಂಗಳು ಮತ್ತು ಜುಲೈ ತಿಂಗಳು ಅಕ್ಕಿ ಹಣ ಬಂದಿಲ್ಲ, ಅದು ಕೂಡ ಯಾವಾಗ ಬರ್ತದೆ ಮತ್ತು ಇನ್ನು ಮುಂದೆ ಅಕ್ಕಿ ಕೊಡ್ತಾರಾ ಅಥವಾ 10 kg ಅಥವಾ ಅಕ್ಕಿ ಹಣ ಕೊಡ್ತಾರಾ ಅಂತ ಸಂಪೂರ್ಣವಾಗಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಈಗಾಗಲೇ ಅನ್ನಭಾಗ್ಯ ಯೋಜನೆಯದು ಅಕ್ಕಿ ಹಣ ಜಮಾ ಆಗ್ತಾ ಇತ್ತು. ಈಗಾಗಲೇ ಜೂನ್ ತಿಂಗಳು ಜಮಾ ಆಗಿದೆ. ಇನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳು ಎರಡು ಪೆಂಡಿಂಗ್ ಇದೆ. ಆದ ಕಾರಣ ನಿಮಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನು ಮುಂದೆ ಅಕ್ಕಿ ಹಣ ಬರಲ್ಲ. ಮುಂದಿನ ತಿಂಗಳಿಂದ ಅಂದರೆ ಸೆಪ್ಟೆಂಬರ್ ತಿಂಗಳಿಂದ ನಿಮಗೆ ಅಕ್ಕಿ ಹಣ ಬರಲ್ಲ. ಇನ್ನು ಮುಂದೆ ಏನು ಕರ್ನಾಟಕ ಸರ್ಕಾರ ನಿರ್ಧಾರ ಮಾಡಿದೆ ಅಂತೆ. ಅದೇನೆಂದರೆ ಇನ್ನು ಮುಂದೆ ನಿಮಗೆ ಪ್ರತಿ ತಿಂಗಳು 5 kg ಅಕ್ಕಿ ಕೊಡ್ತಾಯಿದ್ರು, 5 kg ಅಕ್ಕಿ ಹಣ ಕೊಡ್ತಾಯಿದ್ರು. ಇನ್ನು ಹಣನ ಕ್ಯಾನ್ಸಲ್ ಮಾಡಿ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿನ ಕೊಡಲು ನಿರ್ಧಾರ ಮಾಡಿದ್ದಾರಂತೆ. ಆದ ಕಾರಣ ಸೆಪ್ಟೆಂಬರ್ ತಿಂಗಳಿಂದ ನಿಮಗೆ annabhagya ಯೋಜನೆ ಹಣ ಖಂಡಿತವಾಗಿ ಬರಲ್ಲ ಸ್ನೇಹಿತರೆ. ಇದು 100ಕ್ಕೆ 100% ಸತ್ಯವಾದ ಮಾತು. ಏನು ಸೆಪ್ಟೆಂಬರ್ ತಿಂಗಳಿಂದ ನಿಮಗೆ annabhagya ಯೋಜನೆ ಅಕ್ಕಿ ಹಣ ಬರಲ್ಲ. ಇನ್ನು ಮುಂದೆ ನಿಮಗೆ ಪ್ರತಿ ತಿಂಗಳು 10 kg ಅಕ್ಕಿ ಕೊಡ್ತಾರಂತ ಏನು ಸರ್ಕಾರ ನಿರ್ಧಾರ ಮಾಡಿದೆ. ಆದ ಕಾರಣ ಯಾರೂ ಕೂಡ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ನೀವು ಹಾಗಾದರೆ ಕೇಳ್ಬೋದು, ಏನಂದರೆ ಸರ್ ಅಕ್ಕಿ ಕೊಡ್ತಾರಂತ ಹೇಳ್ತಾ ಇದ್ದೀರಾ, ಸರಿಯಾಗಿದೆ. ಏನು ಜುಲೈದು ಮತ್ತು ಆಗಸ್ಟ್ ತಿಂಗಳ ಅಕ್ಕಿ ಹಣ ಕೊಡ್ತಾರಾ ಅಥವಾ ಅಕ್ಕಿ ಕೊಟ್ಟಿಲ್ಲ ನಮಗೀಗ ಅಕ್ಕಿ ಹಣ ಕೊಡ್ತಾರ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ನಿಮಗೆ ಖಂಡಿತವಾಗಿ ಅಕ್ಕಿ ಹಣ ಕೊಟ್ಟೆ ಕೊಡ್ತಾರೆ. ಜುಲೈ ತಿಂಗಳು ಮತ್ತು ಆಗಸ್ಟ್ ತಿಂಗಳು ಒಟ್ಟಿಗೆ ಜಮಾ ಮಾಡುವ ಸಾಧ್ಯತೆ ಕೂಡ ತುಂಬ ಇದೆ. ಈಗಾಗಲೇ ಜೂನ್ ತಿಂಗಳು ಜಮಾ ಆಗಿದೆ. ಇನ್ನು ಜುಲೈ ಮತ್ತು ಆಗಸ್ಟು 2 ತಿಂಗಳು ಜಮಾ ಮಾಡಿದರೆ ಕ್ಲಿಯರ್ ಆಗುತ್ತೆ. ಮತ್ತು ಸೆಪ್ಟೆಂಬರ್ ತಿಂಗಳಿಂದ ಅಕ್ಕಿ ಹಣ ಕೊಡೋಲ್ಲ. ಅನ್ನಭಾಗ್ಯ ಯೋಜನೆ ಅಕ್ಕಿನೇ ಕೊಡ್ತಾರಂತೆ 10 kg. ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5 kg, ಟೋಟಲಾಗಿ 10 kg ಅಕ್ಕಿಯನ್ನು ಕೊಡ್ತಾರಂತೆ. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಇದರ ಗುಡಿ ಮತ್ತೇನಾದರೂ ಬೇಳೆ ಮತ್ತು ಇನ್ನಿತರೆ ಸಾಮಗ್ರಿಗಳನ್ನು ಕೊಡ್ತಾರಂತ ನೀವು ಕೇಳ್ಬೋದು. ಆದರೂ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಇದರ ಬಗ್ಗೆ ಏನು ಕರ್ನಾಟಕ ಸರ್ಕಾರ ಯಾವುದೇ ರೀತಿಯ ನಿರ್ಧಾರ ಮಾಡಿಲ್ಲ. ನಾವು ಅಕ್ಕಿ ಜೊತೆಗೆ ಇವು ಇಷ್ಟು ಸಾಮಗ್ರಿಗಳನ್ನು ಕೊಡುತ್ತೇವೆ ಅಂತ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಅಕ್ಕಿ ಜೊತೆಗೆ ಏನೂ ಬರಲ್ಲ, ಓನ್ಲಿ 10 kg ಅಕ್ಕಿ ಆಟ ಬರುತ್ತೆ. ಇದು ಇದೀಗ ಬಂದ ಮಾಹಿತಿ ಆಗಿದೆ. ಆದ ಕಾರಣ ಯಾರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ನೋಡೋಣ ಸ್ನೇಹಿತರೆ, ಸರ್ಕಾರ ಇದರ ಬಗ್ಗೆ ಯಾವುದೇ ಸಾಮಗ್ರಿ ನಾವು ಕೊಡ್ತೇವೆ ಅಂತ ತಿಳಿಸಿಲ್ಲ. ಏನು ಕೊಡ್ತೇನೆ ಅಂತ ಗೊತ್ತಾದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಆದ ಕಾರಣ ಈಗ ಸದ್ಯಕ್ಕೆ ನಿಮಗೆ 10 kg ಅಕ್ಕಿ ಕೊಡ್ತಾರೆ ಸೆಪ್ಟೆಂಬರ್ ತಿಂಗಳಿಂದ. ಮತ್ತು ಯಾವುದೇ ರೀತಿ ಅಕ್ಕಿ ಹಣ ಬರಲ್ಲ. ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5 kg, ಟೋಟಲಾಗಿ 10 kg ಅಕ್ಕಿನ ಇನ್ನು ನಿಮಗೆ ಸೆಪ್ಟೆಂಬರ್ ತಿಂಗಳಿಂದ ಕೊಡ್ತಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ನೀವು ಲೇಟೆಸ್ಟ್ ಅಪ್ಡೇಟು. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಾವು ಒಂದೇ ಒಂದು ವಿಡಿಯೋ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟಿರ್ತೇವೆ.
ಆದ ಕಾರಣ ನಿಮ್ಮಿಂದ ಪ್ರತಿಫಲವಾಗಿ ಬಯಸುವುದು ಏನೆಂದರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ ಸ್ನೇಹಿತರೆ. ನಿಮಗೆ ಇನ್ನೂ ಕೂಡ ಏನಾದರೂ ಡೌಟ್ ಇದ್ದರೂ ಕೂಡ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋನ ಮಾಡ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.